ಎಲ್ಲರಿಗೂ ನಮಸ್ಕಾರ, Saroja Kitchenಗೆ ಸ್ವಾಗತ. ನಾನಿವತ್ತು ಸಾಬುದಾನಿ ವಡೆ ಮಾಡ್ತಾಯಿದ್ದೀನಿ. ಒಂದು ಬೌಲ್ ಸಾಬುದಾನಿ ತೊಗೊಂಡು ಅದನ್ನು ನೀರಲ್ಲಿ ಎರಡರಿಂದ ಮೂರು ಗಂಟೆ ನೆನೆಸಿಡಬೇಕು. ಅದಕ್ಕೆ ನಾಲ್ಕರಿಂದ ಐದು ಆಲೂಗಡ್ಡೆ ಕುದಿಸ್ಕೊಂಡು ಸುಲ್ಕೊಂಡು ತೊಗೊಳ್ಬೇಕು. ಇದನ್ನೆರಡು ಸೇರಿಸ್ಬಿಟ್ಟು ಕಲಸಿ ಅದಕ್ಕೆ ಹಸಿಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ ಸೇರಿಸ್ಬೇಕು. ಅಲ್ಲದೆ ಬೈಂಡಿಂಗೋಸ್ಕರ ಇದಕ್ಕೆ ಅರ್ಧ ಬೌಲು ನಾವೇನು ಸಾಬುದಾನಿ ತೊಗೊಂಡಿರ್ತೀವೋ ಅದರ ಅರ್ಧ ಬೌಲು ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಬೇಕು. ನಂತರ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಬಿಟ್ಟು ಅದಕ್ಕೆ ಸೇರಿಸಿ ಚೆನ್ನಾಗಿ ಕಲಸ್ಕೊಳ್ಬೇಕು. ಮತ್ತು ಇದಕ್ಕೆ ಉಪ್ಪು ಮತ್ತು ಜೀರಿಗೆ ಹಾಕ್ಕೊಳ್ಬೇಕು. ಅರ್ಶಿನ ಪುಡಿ ಹಾಕ್ಕೊಂಡ್ರೂ ನಡೆಯುತ್ತೆ, ಇಲ್ಲಾಂದರೂ ಇಲ್ಲಿ ಪರವಾಗಿಲ್ಲ. ಉಪ್ಪು ಮಾತ್ರ ಕಂಪಲ್ಸರಿ ಹಾಕ್ಕೊಳ್ಳಿ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ ಈಗ. ಯಾವಾಗಲಾದ್ರೂ ಇದು ಬೇಜಾರಾದಾಗ, ಮಿರ್ಚಿ ಬಜ್ಜಿ ಬೇಜಾರಾದಾಗ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನಾನು ಪಾತ್ರೆ ಚಿಕ್ಕದಾಯಿತು, ಅದಕ್ಕೆ ದೊಡ್ಡ ಪಾತ್ರೆ ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸಿಗೆ ಒಂದು ಪ್ಲಾಸ್ಟಿಕ್ ಕವರ್ ಕಟ್ಬಿಟ್ಟು ರಬ್ಬರ್ ಹಾಕಿದ್ದೀನಿ. ಸ್ವಲ್ಪ ಉಂಡೆ ಮಾಡಿಕೊಂಡು ಹಿಟ್ಟನ್ನು ಅಗಲವಾಗಿ ತಟ್ಟಿ ಮಧ್ಯೆ ಹೋಲ್ ಮಾಡಬೇಕು. ಮಾಡಿ ಕಾದ ಎಣ್ಣೆಯಲ್ಲಿ ಕರೆದ್ರೆ ಸಾಬುದಾನಿ ವಡೆ ರೆಡಿ. ನೀವು ಮಾಡೋಕ್ಕೆ ತುಂಬ ಈಸಿ. ಆದರೆ ಟೈಮ್ ಅಂದರೆ ಸ್ವಲ್ಪ ಆಲೂಗಡ್ಡೆ ಕುದಿಸ್ಕೊಳ್ಬೇಕು, ಸಾಬುದಾನಿ ನೆನಿಬೇಕು. ಇದನ್ನು ಬಿಟ್ಟರೆ ಉಳಿದೆಲ್ಲವೂ ಪ್ರೊಸೀಜರ್ ತುಂಬ ಈಸಿಯಾಗಿ. ನೀವು ಈ ಥರ ಮನೆಯಲ್ಲಿ ಮಾಡ್ಕೊಳ್ಳಿ ಬೇಜಾರಾದಾಗ, ಸಾಯಂಕಾಲ ಟೀ ಟೈಮಲ್ಲಿ, ಅಥವಾ ಯಾರಾದರೂ ಮನೆಗೆ ಗೆಸ್ಟ್ ಬರ್ತಿದ್ದರೆ ಮಾಡ್ಕೊಳ್ಳಿ. ಹೇಗಾಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನೀವು ಯಾವ ರೀತಿ ಸಾಬುದಾನಿ ವಡೆ ಮಾಡ್ತೀರಾ ಅದನ್ನು ಹೇಳಿ. ಕೆಲವೊಬ್ಬರು ಇದಕ್ಕೆ ಶೇಂಗಾ ಪುಡಿ ಹಾಕ್ತಾರೆ, ಕೆಲವೊಬ್ಬರು ಮೈದಾ ಹಾಕ್ತಾರೆ. ಅದು ಕ್ರಿಸ್ಪಿಗೋಸ್ಕರ ನಾನು ಸ್ವಲ್ಪ ಬೈಂಡಿಂಗಿಗೋಸ್ಕರ ಅಕ್ಕಿ ಹಿಟ್ಟು ಮಾತ್ರ ಸೇರಿಸಿದ್ದು. ಇದನ್ನ ಬಿಟ್ಟು ಮತ್ತೇನೂ ಹಾಕಿಲ್ಲ. ಗರಿಗರಿಯಾಗಿ ತುಂಬ ಚೆನ್ನಾಗಾಗಿವೆ, ನೋಡ್ತಿರ್ಬೋದು ನೀವು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀರಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.